ಬನ್ನಿ ಫ್ರೆಂಡ್ಸ್, ನಾವು ಇವತ್ತು ಶ್ರೀಶೈಲೇಶ್ವರ ವಿದ್ಯಾಕೇಂದ್ರ ಸ್ಕೂಲನ್ನು ಪರಿಚಯ ಮಾಡಿಕೊಡೋಣ. ಪಾರ್ಟ್ ಒಂದಲ್ಲಿ ತೋರಿಸುವಂಥ ಶ್ರೀಶೈಲೇಶ್ವರ ವಿದ್ಯಾಕೇಂದ್ರವನ್ನು ಪಾರ್ಟ್ ಟೂ ಆಗಿ ಮ- ಈ ಶ್ರೀಶೈಲೇಶ್ವರ ವಿದ್ಯಾಕೇಂದ್ರದ ವಿಡಿಯೋಸ್ ನಮ್ಮ ತಮ್ಮಂದಿರ ಜೊತೆ ನಾವು ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀವಿ. ಬನ್ನಿ ನೋಡೋಣ ಶ್ರೀಶೈಲೇಶ್ವರ ವಿದ್ಯಾಕೇಂದ್ರ ಕನ್ನಡ ಮಾಧ್ಯಮ ಸ್ಕೂಲ್ ಕಿರು ಪರಿಚಯ ವಿಡಿಯೋ. ಇಲ್ಲಿ ನೀವು ನೋಡ್ತಿರುವಂಥ ಹಾಗೆ ಈ ಸ್ಕೂಲಿನ ಕಾಂಪೌಂಡ್ನ ಹೊರಗಡೆಯಿಂದ ಈ ವಿಡಿಯೋ ಈ ಸ್ಕೂಲಿನ ಒಳಗಡೆ ಹೋಗ್ತಿರುವಂಥ ಒಂದು ದೃಶ್ಯ ಆಗಿದೆ. ನೋಡಿ ಯಾವ ರೀತಿ ಕಾಣ್ಬರ್ತಿದೆ. ಈ ದೃಶ್ಯಗಳು ನಾವು ಸಣ್ಣವರಿದ್ದರಿಂದ ನೋಡ್ಕೊಂಡು ಬೆಳೆದಿರುವಂಥ ದೃಶ್ಯಗಳು ನಿಮಗೂ ಕೂಡ ಪರಿಚಯ ಮಾಡಿಕೊಡೋಣ ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳೋಣ ತಿಳಿಸ್ಕೊಡೋಣ ಅಂತ ಬರ್ತಾ ಇದ್ದೀವಿ. ನೋಡಿ ಸ್ಕೂಲಿನ ಹೊರಾಂಗಣ ಹಾಗೂ ಸ್ಟೇಡಿಯಂ ಆವರಣ.
ಇಲ್ಲಿ ನೋಡ್ತಿರುವಂಥ ವಿಡಿಯೋ ನಾವು ಒಂದು ಕಿರು ಪರಿಚಯದ ಮೂಲಕ ನಿಮಗೆಲ್ಲ ಪರಿಚಯ ಮಾಡಿಕೊಡೋಣ ಅಂತ. ಇಲ್ಲಿ ನೋಡ್ತಿರುವಂಥ ಈ ತರಗತಿಯ ಕಟ್ಟಡಗಳು ಎಷ್ಟು ಹಳೆಯದಾಗಿರ್ಬೋದು ನೋಡಿ ಫ್ರೆಂಡ್ಸ್. ಸುಮಾರು ಮುನ್ನೂರು ನಾನ್ನೂರು ವರ್ಷಗಳು ಹಳೆಯ ಕಾಲದಿಂದ ಈ ಬಿಲ್ಡಿಂಗ್ ನಿರ್ಮಾಣವಾಗಿದ್ದು, ಇವತ್ತಿಗೂ ಕೂಡ ಒಂದು ಯಾವುದೇ ರೀತಿಯ ತೊಂದರೆ ಇಲ್ಲದಂತೆ ಕಟ್ಟುಮುಟ್ಟಾಗಿ ನಿಂತಿರುವಂಥ ಈ ಬಿಲ್ಡಿಂಗ್. ಇದು ನೋಡಿ ಯು ಕೆ ಜಿ ಮತ್ತು ಎಲ್ ಕೆ ಜಿಯ ತರಗತಿಗಳಾಗಿವೆ. ಇವಾಗ ಈ ತರಗತಿಯ ಒಳಾಂಗಣ ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಗಟ್ಟಿಮುಟ್ಟಾಗಿದೆ. ಈ ಮೆಟ್ಟಲುಗಳಾಗಿರ್ಬೋದು, ಈ ಸ್ಕೂಲ್ನ ಒಳಗಡೆ ಪ್ರವೇಶಿಸುವಂಥ ಕಟ್ಟಡ ಆಗಿರ್ಬೋದು, ಈ ಕಂಬಗಳಾಗಿರ್ಬೋದು ಮತ್ತು ಈ ಸ್ಕೂಲ್ ಯು ಕೆ ಜಿ ಮತ್ತು ಎಲ್ ಕೆ ಜಿಯ ಪ್ರಾಥಮಿಕ ಹಂತದ ತರಗತಿಗಳಾಗಿವೆ. ಇಲ್ಲಿ ನೋಡುತ್ತಿರ್ಬೋದು ನಾವು ಹಾಗೆ ಇದು ಕೂಡ ಎಲ್ ಕೆ ಜಿಯ ಕ್ಲಾಸ್ ರೂಮ್ ಆಗಿದೆ ಫ್ರೆಂಡ್ಸ್. ನೋಡಿ ಎಷ್ಟರ ಮಟ್ಟಿಗೆ ಗಟ್ಟುಮುಟ್ಟಾಗಿ ನಿಂತಿರುವಂತಹ ಈ ಬಿಲ್ಡಿಂಗ್ ಇವತ್ತು ಯಾವುದೂ ಕ್ರಿಯೆಗಳಿಲ್ಲದಂಥ ಒಂದು ನಿರ್ಜನ ಪ್ರದೇಶವಾಗಿದೆ ಫ್ರೆಂಡ್ಸ್. ಇವ್ರನ್ನ ಇಬ್ಬರು ನಮ್ಮ ತಮ್ಮರ ಜೊತೆಗೆ ಈ ವಿಡಿಯೋ ಮಾಡೋಣ ಅಂತ ಇವತ್ತು ಯಾಕೋ ಅನಿಸಿತು, ಅದಕ್ಕೋಸ್ಕರ ಈ ಸ್ಕೂಲ್ನ ವಿಡಿಯೋ ಮಾಡೋಣ ಅಂತ ಬಂದ್ವಿ ಫ್ರೆಂಡ್ಸ್. ಇದು ಒಂದನೇ ತರಗತಿಯ ಕ್ಲಾಸ್ ರೂಮ್ ಆಗಿದೆ ಫ್ರೆಂಡ್ಸ್. ನೋಡ್ತಿರ್ಬೋದು ಒಂದನೇ ತರಗತಿಯ ಕ್ಲಾಸ್ ರೂಮ್ ಕೂಡ ಎಷ್ಟರ ಮಟ್ಟಿಗೆ ಇದೆ. ಈ ಕಿಟಿಕಿಗಳು ಇಲ್ಲೇ ನಾವು ಕಳೆದಂತಹ ಬಾಲ್ಯದ ನೆನಪುಗಳು ತುಂಬ ಮೈ ರೋಮಾಂಚನಕಾರಿಯಾಗಿರುವಂಥ, ನಾವು ಸುಮಾರು ಹದಿಮೂರು ವರ್ಷಗಳ ಕಾಲ ಓದಿದಂಥ ಈ ಶ್ರೀಶೈಲೇಶ್ವರ ವಿದ್ಯಾಕೇಂದ್ರ ಎಷ್ಟರ ಮಟ್ಟಿಗೆ ಬೆಳೆದು ಒಂದು ದೊಡ್ಡ ಸ್ಕೂಲಾಗಿದೆ. ಆದರೆ ಯಾವುದೋ ಒಂದು ಸಣ್ಣ ಕಾರಣದಿಂದ ಈ ಸ್ಥಳದಿಂದ ಶ್ರೀಶೈಲೇಶ್ವರ ವಿದ್ಯಾಕೇಂದ್ರ ಎಂಬ ಕನ್ನಡ ಮಾಧ್ಯಮ ಸ್ಕೂಲನ್ನು ಬೇರೆ ಪ್ರದೇಶಕ್ಕೆ ಸ್ಥಳಾಂತರಿಸಲಾಗಿದೆ. ಈ ಸ್ಕೂಲ್ ಯಾವುದೇ ಬಂದಾಗಿಲ್ಲ, ಈ ಸ್ಕೂಲ್ನ ಬೇರೆ ಕಡೆಗೆ ಸ್ಥಳಾಂತರಿಸಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು ಈ ಸ್ಕೂಲ್ನ ಹೊರಾಂಗಣದಿಂದ ಎಷ್ಟು ಸುಂದರವಾಗಿ ಕಾಣ್ತಿದೆ. ಅಲ್ಲಿ ನೋಡ್ತಿರ್ಬೋದು ಆ ಡಿಸೈನ್ಸ್ ನೋಡ್ರಿ, ಎಷ್ಟು ಚಂದ ಇದೆ ಸ್ಕೂಲ್.
ಇದು ನಾವು ರೀಸರ್ ಪೀರಿಯಡಲ್ಲಿ ಇಲ್ಲೆಲ್ಲ ಆಟ ಆಡ್ತಿದ್ದಂಥದ್ದು. ಇದು ನೋಡ್ತಿರೋದು ಮೂರನೇ ಕ್ಲಾಸ್ ಬಿಲ್ಡಿಂಗ್ ಆಗಿದೆ. ಇದು ಹೇ ಇದು ನಾಲ್ಕನೇ ತರಗತಿಯ ಕ್ಲಾಸ್ ರೂಮ್ ಆಗಿದೆ ಫ್ರೆಂಡ್ಸ್. ಇಲ್ಲಿ ನೋಡ್ತಿರುವುದು ಕಾರ್ತಿಕೇಯ ನಿಲಯ ಅಂತಿದೆಯಲ್ಲ, ನಮ್ಮ ಸ್ಕೂಲು ಎರಡು ಬಿಲ್ಡಿಂಗ್ ಇದ್ವು, ಆದ ಕಾರಣ ಕಾರ್ತಿಕೇಯ ನಿಲಯ ಅಂತ ಈ ಹಳೆ ಸ್ಕೂಲಿಗೆ ಕರೀತಿದ್ರು. ಮತ್ತೆ ಶ್ರೀಶೈಲೇಶ್ವರ ಇಂಗ್ಲೀಷ್ ಮಾಧ್ಯಮ ಅಂತ ಇತ್ತು, ಆಂಗ್ಲ ಮಾಧ್ಯಮ. ಇಲ್ಲಿ ನೋಡ್ತಿರ್ಬೋದು ಸಂಡೂರು ಕಾರ್ತಿಕೇಯ ನಿಲಯ ಅಂತಿದೆ. ಇದು ನಾಲ್ಕನೇ ತರಗತಿಯ ಕ್ಲಾಸ್ ರೂಮ್ ಆಗಿದೆ. ಇಲ್ಲಿ ನೋಡಿ, ಇದು ಕೂಡ ಎಷ್ಟರ ಮಟ್ಟಿಗೆ ಹಾಳಾಗಿದೆ ಇವತ್ತಿನ ದಿನಮಾನಗಳಲ್ಲಿ. ಇದನ್ನು ಯಾವುದೇ ಸಮಾಜಕ್ಕೆ ಒಳ್ಳೆಯ ಕಾರ್ಯಗಳನ್ನು ಬಳಸುವ ಮೂಲಕ ಯಾವುದಾದರೂ ಒಂದು ಅನು ಏನಾದರೂ ನಡೆಸ್ಬೋದು ಅಲ್ಲವ. ಸುಮ್ಮನೆ ಹಾಳು ಬೀಳಿಸಿದರೆ ಯಾವುದೇ ಯೂಸ್ ಆಗಲ್ಲ, ಸುಮ್ಮನೆ ಬಿದ್ದೋಗ್ತದೆ ಬಿಲ್ಡಿಂಗ್ ಕೂಡ. ಮೇಂಟೆನೆನ್ಸ್ ಮಾಡಿ ಮತ್ತು ಯಾವುದೇ ಒಂದು ಸಮಾಜಕ್ಕೆ ಸೇವೆ ಮಾಡ್ಬೋದು ಅಂತ ಈ ವಿಡಿಯೋ ಮೂಲಕ ನಾವು ಜನರಲ್ಲಿ ಎಚ್ಚರಿಕೆ ಮೂಡಿಸೋದು ಬೆಳೆಸ್ ಬೇಡಿಸ್ಕೊಳ್ತೀವಿ. ಯಾಕಂದರೆ ಮಳೆಗಾಲ ಬಂತಂದರೆ ಫುಲ್ಲು ಹುಳ ಉಪ್ಪಡೆ ಮತ್ತು ಜಾನುವಾರುಗಳಿಗೆ ಇಲ್ಲಿ ರೋ ಈ ಸ್ಕೂಲು ರೋಡ್ ಪಕ್ಕದಲ್ಲೇ ಇರೋ ಕಾರಣ ಹಾವು ಚೇಳುಗಳು ಭಾಳಷ್ಟು ಆಗಬಾರ್ದು ಅಂತೇಳಿ. ಮತ್ತು ಇದರ ಹಿಂದೆಯೇ ಒಂದು ದೊಡ್ಡ ಕಾಡಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ನಾವು ಸಣ್ಣವರಿದ್ದಾಗೆಲ್ಲ ಇಲ್ಲಿ ನೀರು ಕುಡಿಯುವಂಥ ಪ್ರದೇಶವಾಗಿತ್ತು. ಇದು ವಾಟರ್ ಟ್ಯಾಂಕ್. ಮತ್ತೆ ಅಲ್ಲಿ ಕಾಣ್ತಿದೆಯಲ್ಲ, ಅಲ್ಲಿ ಮುಂದೆ ಒಂದು ಕಟ್ಟಡ, ಅಲ್ಲೆಲ್ಲ ಆಟ ಆಡುವಂಥ ಸಾಮಗ್ರಿಗಳೆಲ್ಲ ಶೇಖರಣೆ ಮಾಡುವಂಥ ಸ್ಥಳ ಆಗಿರ್ಬೋದು ಆಗಿತ್ತಂಥ ಪ್ಲೇಸ್ ಪ್ರದೇಶವಾಗಿದೆ ಫ್ರೆಂಡ್ಸ್. ಇದು ಇದರಿಂದ ಒಂದು ದೊಡ್ಡ ಕಾಡಿರೋದ್ರಿಂದ ಇದರಲ್ಲಿ ಹಾವು ಚೇಳು ಮತ್ತು ಕಾಡು ಪ್ರಾಣಿಗಳು ಬರುವಂಥ ಸಾಧ್ಯತೆಗಳು ಭಾಳ ಇರೋದ್ರಿಂದ ಇದರಲ್ಲಿ ಮೇಂಟೆನೆನ್ಸ್ ಮಾಡಿದರೆ ಒಂದು ಸ್ಕೂಲ್ ಸ್ಟ್ಯಾಂಡರ್ಡ್ ಆಗಿರುತ್ತೆ ಎಂಬ ಮನೋಭಾವನೆಯಿಂದ ನಾವು ರಿಕ್ವೆಸ್ಟ್ ಮಾಡ್ಕೊತಿದ್ದೀವಿ. ನೋಡಿ, ಇನ್ನು ಸ್ಕೂಲ್ ಎಷ್ಟು ಗಟ್ಟುಮುಟ್ಟಾಗಿರ್ಬೋದು ಅಂದರೆ ನೋಡಿ, ಹಂಗೆ ಮುಂದೆ ಈ ವಿಡಿಯೋ ಹಂಗೆ ಕಂಟಿನ್ಯೂ ಆಗ್ತದೆ, ಹಿಂಗೆ ನೋಡಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಮತ್ತು ಮುಂದಿನ ವಿಡಿಯೋಗೋಸ್ಕರ ನಾವು ಇದೇ ತರಹದ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹ ನೀಡುವಂತಾಗಿರುತ್ತದೆ. ಈ ಆ್ಯಂಗಲ್ ವಿಡಿಯೋ ಇದೆಯಲ್ಲ, ಇದು ಶಾಲೆಯ ಪ್ರವೇಶ ದ್ವಾರ. ಅಂದರೆ ನಾವು ಸ್ಕೂಲ್ನಲ್ಲಿ ಬರಬೇಕಂದ್ರೆ ಇದೇ ರೂಟಲ್ಲಿ ಸ್ಕೂಲ್ ಪ್ರವೇಶಿಸಬೇಕಾಗ್ತದೆ. ಇಲ್ಲಿ ನೋಡ್ತಿರುವಂಥ ಈ ಪ್ರದೇಶ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡ್ತಿರ್ಬೋದು. ನಿಮಗೆ ಆಗಲೇ ಪಾರ್ಟ್ ಒನ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಇದು ಈ ಕಡೆ ಆ್ಯಂಗಲ್ನಿಂದ ತೆಗೆದಿರುವಂಥ ಒಂದು ವಿಡಿಯೋ ಆಗಿದೆ. ಇದು ಅದೇ ಹಾಗೆ ಹೇಳಿದೆ, ದಾಸೋಹ ಮಾಡ್ತಿದ್ದ ಅಂದರೆ ಅಡಿಗೆ ಮಾಡ್ತಿದ್ದಂಥ ಒಂದು ಸ್ಥಳ ನಮ್ಮ ಶ್ರೀಶೈಲೇಶ್ವರ ವಿದ್ಯಾಕೇಂದ್ರ ಸ್ಕೂಲು. ನಾವು ಐದನೇ ತರಗತಿ ಅಂದರೆ ಎರಡು ಸಾವಿರದ ಹದಿನೈದು ಹದಿನಾರನೇ ಸ್ನಾನಲ್ಲಿ ಸರ್ಕಾರಿ ಅನುದಾನಿತ ತರಗತಿ ಆಯಿತು. ಇದು ಯಾವ ಕಾರಣಕ್ಕಂತ ಗೊತ್ತಾಗಲಿಲ್ಲ, ಸರ್ಕಾರಿ ಅನುದಾನಿತ ತರಗತಿಗಳಾದವು. ಆಮೇಲೆ ಇಲ್ಲಿ ಸರ್ಕಾರ ನಿಯಮದ ಪ್ರಕಾರ ಊಟದ ಬಿಸಿ ಊಟದ ವ್ಯವಸ್ಥೆ ಆಯಿತು. ಇಲ್ಲಿ ಅಡುಗೆ ಮಾಡ್ತಿದ್ದಂಥ ತರಗತಿಗಳು ಮತ್ತು ಇಲ್ಲಿ ರೇಷನ್ ಎಲ್ಲ ಸಂಗ್ರಹಣೆ ಮಾಡ್ತಿರುವಂಥ ಸ್ಥಳ ಆಗ್ತಿತ್ತು. ಇಲ್ಲಿ ರೇಷನ್ ಎಲ್ಲ ಸ್ಟಾಕ್ ಮಾಡ್ತಿದ್ರು. ಇದು ಪಕ್ಕ ಮೊದಲಿಗೆ ಈ ವಿಡಿಯೋ ಬರೋಕಿನ ಮುಂಚೆ ಇವಾಗ ಹೊರಗೆ ಹೋಗ್ತೀನಲ್ಲ ಫ್ರೆಂಡ್ಸ್, ಇಲ್ಲಿ ಅಡುಗೆ ಮಾಡ್ತಿದ್ರು ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಮುಂದೆ ಕಾಣ್ತಿದೆಯಲ್ಲ ಈ ಕಂಬ, ನಾಲ್ಕರಿಂದ ನಾಲ್ಕು ಜನ ಒಟ್ಟಾಗಿ ಹಬ್ಬುವಂಥ ದೊಡ್ಡ ಕಂಬ ಆಗಿದೆ. ಎಷ್ಟರ ಮಟ್ಟಿಗೆ ಇದು ಆಗಲ ಇದೆ ನೋಡಿ ಫ್ರೆಂಡ್ಸ್. ಆಗಿನ ನಮ್ಮ ಹಿರಿಯರು ಮಾಡಿರುವಂಥ ಈ ಸ್ಟ್ರಕ್ಚರ್ ಎಷ್ಟರ ಗಟ್ಟಿ ಮುಟ್ಟಾಗಿದೆ. ಬ್ರಿಟಿಷರ ಕಾಲದಲ್ಲಿ ಇದು ಒಂದು ಈ ಸ್ಥಳ ಪುರಾಣ ಒಂದು ಸ್ಮಾಲ್ ಕಿರು ಪರಿಚಯ ಮಾಡಿಕೊಡ್ತೀನಿ ವಿಡಿಯೋ ಕೊನೆಯಲ್ಲಿ. ಇಲ್ಲಿ ನೋಡ್ತಿರ್ಬೋದು, ಇಲ್ಲೆಲ್ಲ ಇಲ್ಲಿ ಸಮೇತ ಅಡಿಗೆ ಮಾಡೋಕೆ ಬೇಕಾದಂಥ ಎಲ್ಲ ಐಟಮ್ಗಳನ್ನು ಸ್ಟಾಕ್ ಮಾಡ್ತಿದ್ರು. ಇಲ್ಲಿ ನೋಡ್ರಿ, ಕಾಡು ಅಂತ ಆಗಲೇ ಹೇಳಿದ್ನಲ್ಲ, ಇದು ಕಾಡು ಪ್ರದೇಶ. ಇಲ್ಲಿಂದ ಹಾವು ಚೋಳುಗಳು ಬರುವ ಸಾಧ್ಯತೆ ಭಾಳ ಇರುತ್ತೆ. ಆದ್ದರಿಂದ ಇದು ಅಷ್ಟು ಮೇಂಟೆನೆನ್ಸ್ ಇತ್ತು, ಆವಾಗ ಅಷ್ಟು ಇರ್ತಿದ್ದಿಲ್ಲ, ಇವು ಮೇಂಟೆನೆನ್ಸ್ ಮಾಡ್ತಿದ್ರು ಸ್ಕೂಲ್ನ ಅಂತ ಹೇಳ್ತಿದ್ದೆ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ನಾವು ನೆಕ್ಸ್ಟ್ ಹೋಗುವಂಥ ರೂಮು ಯಾವುದಂದರೆ ಟೀಚರ್ ಸ್ಟಾಫ್ ರೂಮ್ ಆಗಿತ್ತು. ಇಲ್ಲಿ ನೋಡಿ, ಸ್ಟಾಫ್ ರೂಮ್ ಸಮೇತ ಎಷ್ಟರ ಮಟ್ಟಿಗೆ ಹಾಳಾಗಿದೆ. ಮೇಲಿನ ನೋಡಿ ಎಷ್ಟರ ಮಟ್ಟಿಗೆ ಇದೆ. ಇಲ್ಲಿ ಮೇಲೆ ನೋಡ್ತಿರ್ಬೋದು, ಬಿದಿರು ಮತ್ತು ಕಟ್ಟಿಗೆಗಳು ಕೂಡಿಸಿ ಎಷ್ಟರ ಮಟ್ಟಿಗೆ ಈ ಬಿಲ್ಡಿಂಗ್ ಅನ್ನು ಕಟ್ಟಿದ್ದಾರೆ. ಇದು ಎಷ್ಟು ಗಟ್ಟಿಮುಟ್ಟಾಗಿದೆ ಅಂದರೆ ಇನ್ನೂ ಕೂಡ ಸೋರೋದಾಗಲಿ ಬಿದ್ದಿರೋದಾಗಲಿ ಕಂಡು ಬರಲ್ಲ. ನೋಡಿ, ನೀವೇ ನೋಡಿ ಎಷ್ಟು ಗಟ್ಟಿಯಾಗಿ ಕಾಣ್ತಿದೆ ಬಿಲ್ಡಿಂಗ್. ಸುಮಾರು ಇನ್ನೂರು ನಾನ್ನೂರು ವರ್ಷ ಹಳೆಯ ಬಿಲ್ಡಿಂಗ್ ಆಗಿರುತ್ತೆ. ಈಗ ಕಟ್ಟಿರುವಂಥ ಮನೆಗಳು ಮೂವತ್ತು ನಲ್ವತ್ತು ವರ್ಷ ಆದರೂ ಬಿರುಕು ಬಿಡೋದು, ಬಿದ್ದೋಗೋದು, ಸೋರೋದಂತ ಆಗ್ತದೆ. ಈ ಇದು ಬಿದ್ದಿಲ್ಲ, ಇನ್ನು ಎಷ್ಟು ಗಟ್ಟಿಮುಟ್ಟಾಗಿದೆ ನೋಡಿ. ಈ ಸ್ಕೂಲ್ನ ಹೊರಾಂಗಣ ಯಾವ ರೀತಿ ಕಾಣ್ತಿದೆ ನೋಡಿ, ಎಷ್ಟು ಚಂದ ಕಾಣ್ತಿದೆ ಸ್ಕೂಲ್. ಇವಾಗ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಮತ್ತು ಇದೇ ತರಹದ ಪ್ರೋ ವಿಡಿಯೋಗಳನ್ನು ಮಾಡೋಕ್ಕೆ ನಮಗೆ ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನಾನು ಹೇಳಿದ್ನಲ್ಲ ಕಿರು ಪರಿಚಯ ಮಾಡಿಕೊಡ್ತೀನಿ ಅಂತ. ಈ ಸ್ಕೂಲನ್ನು ಯಾವ ರೀಸನ್ಗೆ ಈಗ ನಮ್ಮೂರಲ್ಲಿ ಸಾಮಾನ್ಯವಾಗಿ ಛತ್ರ ಅಂತ ಕರೀತಾರೆ ಈ ಸ್ಕೂಲ್ನ. ಇಲ್ಲಿ ಕುಮಾರಸ್ವಾಮಿ ಜಾತ್ರಾ ಸಂದರ್ಭದಲ್ಲಿ ಇಲ್ಲಿ ಎಲ್ಲ ಬಂದಂಥ ಜನಗಳಿಗೂ ಉಳಿದುಕೊಳ್ಳೋಕೆ ಇದ್ದಂಥ ಒಂದು ಪ್ಲೇಸ್ ಆಗಿತ್ತಂತೆ. ನಮ್ಮ ನಮಗೆ ನಮ್ಮ ಅಪ್ಪರು ಹೇಳ್ತಿದ್ರು, ಸ್ವಲ್ಪ ದಿನ ಪೊಲೀಸ್ ಸ್ಟೇಷನ್, ಸ್ವಲ್ಪ ದಿನ ಹಂಗೆ ಎಲ್ಲ ಒಂದೊಂದೇ ಆ ಪ್ಲೇಸಿಗೆ ಏನೇನು ಬೇಕೋ ಅವಾಗ ಆಗ್ತಿತ್ತಂತೆ. ಧನ್ಯವಾದಗಳು ಫ್ರೆಂಡ್ಸ್. ನೆಕ್ಸ್ಟ್.